Kajjaya ಹೇಗೆ ಮಾಡಿದರೂ ಹಾಳಾಗ್ತಾ ಇದೆ, ಪಾಕ ಸರಿಯಾಗಿ ಬರ್ತಾ ಇಲ್ಲ ಅನ್ನುವರು ಇವತ್ತಿನ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತು ನಾನು ಯಾವುದೇ ರೀತಿಯ ಬೆಲ್ಲದ ಪಾಕವನ್ನು ಮಾಡದೆ ತುಂಬ ಈಸಿಯಾಗಿ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತೇಳಿ ಶೇರ್ ಮಾಡಿದ್ದೇನೆ. ಫಸ್ಟ್ ಟೈಮ್ ಮಾಡುವವರು ಕೂಡ ಈಸಿಯಾಗಿ ಈ ಕಜ್ಜಾಯವನ್ನು ಮಾಡಿಕೊಳ್ಬೋದು. ಹಾಗಿದ್ರೆ ಬನ್ನಿ, ಪಾಕ ಇಲ್ಲದೆ ಕಜ್ಜಾಯವನ್ನು ಹೇಗೆ ಮಾಡೋದು ಅಂತೇಳಿ ನೋಡ್ಕೊಂಡು ಬರೋಣ. ನಾನಿಲ್ಲಿ 1 ಕಪ್ಪಾಗುವಷ್ಟು ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿಯನ್ನು ಹಿಂದಿನ ದಿನ ರಾತ್ರಿನೇ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೆ. ಈಗ ಇದರಲ್ಲಿರುವ ನೀರನ್ನು ಚೆಲ್ಲಿ ಒಂದು ಕ್ಲೀನಾಗಿರೋ ಬಟ್ಟೆ ಮೇಲೆ ಹರಡ್ಕೊಳ್ಬೇಕು. kajjaya ಮಾಡಲಿಕ್ಕೆ ಕಮ್ಮಿ ಅಂದರೂ ಅಕ್ಕಿ ಒಂದು 10ರಿಂದ 12 ಗಂಟೆ ನೆನಿಬೇಕು. ಅಕ್ಕಿ ನೆಂದಷ್ಟು kajjaya ಚೆನ್ನಾಗಿ ಬರ್ತದೆ. ಈಗ ಈ ಅಕ್ಕಿಯನ್ನು ಆದಷ್ಟು ತೆಳುವಾಗಿ ಹರಡ್ಕೊಳ್ಳಿ ಬಟ್ಟೆ ಮೇಲೆ. ಇದರಲ್ಲಿರುವ ನೀರಿನ ಅಂಶ ಸ್ವಲ್ಪ ಹೋಗಬೇಕು, ಆದರೆ ಅಕ್ಕಿ ತುಂಬ ಡ್ರೈ ಆಗಬಾರ್ದು. ಒಂದು 10 ನಿಮಿಷ ಹೀಗೇನೆ ಬಿಟ್ಟರೆ ಸಾಕು. 10 ನಿಮಿಷದ ನಂತರ ನೋಡಿ, ಹೀಗೆ ಕೈಯಲ್ಲಿ ಮುಟ್ಟುವಾಗ ಕೈಯಲ್ಲಿ ಯಾವುದೇ ರೀತಿಯ ನೀರಿನ ಅಂಶ ಇರಬಾರ್ದು, ಆದರೆ ಅಕ್ಕಿಯಲ್ಲಿ ಸ್ವಲ್ಪ ತೇವಾಂಶ ಇರಬೇಕು ಅಷ್ಟೇ. ಆ ರೀತಿ ಒಣಗಿಸ್ಕೊಂಡ್ರೆ ಸಾಕು. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಫೈನ್ ಪೌಡರ್ ಮಾಡ್ಕೊಳ್ಬೇಕು. ಅಕ್ಕಿಯಲ್ಲಿ ತೇವಾಂಶ ಇರೋದ್ರಿಂದ ತುಂಬ ಬೇಗ ನುಣ್ಣಗಾಗ್ತದೆ. ನಂತರ ಮಿಕ್ಸಿ ಮಾಡ್ಕೊಂಡಿರುವ ಈ ಅಕ್ಕಿಯನ್ನು ಒಂದ್ಸಲ ಜರಡಿ ಮಾಡ್ಕೊಳ್ಬೇಕಾಗ್ತದೆ. ಜರಡಿ ಮಾಡ್ಕೊಳ್ಳೋದ್ರಿಂದ ಅಕ್ಕಿ ಹಿಟ್ಟಲ್ಲಿ ಸ್ವಲ್ಪ ತರಿ ತರಿಯಲ್ಲಿ ಆದರೂ ಇದ್ದರೆ ಅದು ಸಪ್ರೇಟ್ ಆಗ್ತದೆ. ನೋಡಿ, ಈ ರೀತಿ ಹಿಟ್ಟು ತುಂಬ ಫೈನ್ ಪೌಡರ್ ರೀತಿ ಆಗಬೇಕು. ಇಷ್ಟಾದ ನಂತರ ನಾನು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೆ ಸೇಮ್ ಅದೇ ಕಪ್ಪಲ್ಲಿ 3/4 ಕಪ್ಪಾಗುವಷ್ಟು ಬೆಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೇನೆ. ಈಗ ಇದಕ್ಕೇನೆ ಜರಡಿ ಹಿಟ್ಕೊಂಡಿರುವ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ನೀವು 1 ಕಪ್ ಅಕ್ಕಿಯನ್ನು ತಗೊಂಡ್ರೆ ಅದರಲ್ಲಿ 1.5 ಕಪ್ನಷ್ಟು ಅಕ್ಕಿ ಹಿಟ್ಟು ಆಗ್ತದೆ. ಈಗ ಇದನ್ನು ಇನ್ನೊಮ್ಮೆ ಮಿಕ್ಸಿ ಮಾಡಿಕೊಂಡು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಂಡಿದ್ದೇನೆ. ನಾನಿಲ್ಲಿ ಮಿಕ್ಸಿ ಮಾಡ್ಕೊಳ್ಳುವಾಗ ನೀರನ್ನೇನು ಹಾಕೊಳ್ಳಿಲ್ಲ. ಬೆಲ್ಲ ಅಕ್ಕಿ ಹಿಟ್ಟಿನೊಟ್ಟಿಗೆ ಮಿಕ್ಸ್ ಆಗುವಾಗ ನೋಡಿ ಈ ರೀತಿ ಪೇಸ್ಟ್ ರೀತಿ ಆಗ್ತದೆ. ಈ ಹದದಲ್ಲಿ ಇರಬೇಕು ಹಿಟ್ಟು. ನಂತರ ಇದಕ್ಕೆ 1 ಸ್ಪೂನ್ನಷ್ಟು ಹುರ್ಕೊಂಡಿರುವ ಗಸಗಸೆ, ಹಾಗೆಯೇ 1 ಸ್ಪೂನ್ನಷ್ಟು ಹುರ್ಕೊಂಡಿರುವ ಬಿಳಿ ಎಳ್ಳನ್ನು ಹಾಕೊಂಡಿದ್ದೇನೆ. ಈಗ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಪಾಕ ತೆಗೆದು ಯಾರಿಗೆ kajjaya ಮಾಡಲಿಕ್ಕೆ ಬರೋದಿಲ್ಲ ಅವರು ಈ ಮೆಥಡಲ್ಲಿ ಧೈರ್ಯವಾಗಿ ಕಜ್ಜಾಯವನ್ನು ಮಾಡ್ಕೊಳ್ಬೋದು. ಸ್ಟಾರ್ಟಿಂಗಲ್ಲಿ ಎಲ್ರಿಗೆ ಕೂಡ kajjaya ಮಾಡುವಾಗ ಪಾಕ ಹದಗೆಡ್ತದೆ. ನಾನು ಕೂಡ ತುಂಬ ಸಲ ಪಾಕ ತೆಗೆದು kajjaya ಮಾಡುವಾಗ kajjaya ಹಾಳಾಗಿದೆ. ಆದರೆ ಈ ಮೆಥಡಲ್ಲಿ ಬೆಲ್ಲವನ್ನು ಅಕ್ಕಿ ಹಿಟ್ಟಿನೊಟ್ಟಿಗೆ ಮಿಕ್ಸಿ ಮಾಡ್ಕೊಂಡು ಮಾಡುವ ವಿಧಾನದಲ್ಲಿ kajjaya ಹಾಳಾಗ್ತದೆ ಅನ್ನುವ ಭಯನೇ ಇರೋದಿಲ್ಲ. ಫಸ್ಟ್ ಟೈಮ್ kajjaya ಮಾಡುವವರು ಕೂಡ ಧೈರ್ಯವಾಗಿ ಮಾಡ್ಬೋದು ಈ ಮೆಥಡಲ್ಲಿ. ನಾನೀಗ ಇಲ್ಲಿ kajjaya ಹಿಟ್ಟನ್ನೆಲ್ಲ ಒಂದು ಸ್ಟೀಲ್ ಡಬ್ಬಕ್ಕೆ ಹಾಕೊಂಡಿದ್ದೇನೆ. ನೋಡಿ, ಈ ರೀತಿ ಇದು ಉಂಡೆ ಕಟ್ಟುವ ಹದದಲ್ಲಿ ಇದೆ. ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತದೆ. ಮೇಲ್ಗಡೆಯಿಂದ ಹೀಗೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿದರೆ ಹಿಟ್ಟು ಡ್ರೈ ಆಗೋದಿಲ್ಲ. ಇದನ್ನೀಗ ಮುಚ್ಚಳ ಮುಚ್ಚಿ ಒಂದು ದಿನ ಅಂದರೆ 24 ಗಂಟೆ ಹಾಗೇನೆ ಬಿಡಬೇಕು. ನಾನೀಗ ಈ ಡಬ್ಬವನ್ನು ಒಂದು ದಿನ ಆದ ನಂತರ ಓಪನ್ ಮಾಡ್ತಾ ಇದ್ದೇನೆ. ಈ ಹಿಟ್ಟು ತುಂಬ ಗಟ್ಟಿಯಾಗಿದೆ. ಈಗ ಇದನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಳ್ಬೇಕು. ಆಮೇಲೆ ನೋಡಿ, ಈ ರೀತಿ ನಿಂಬೆಹಣ್ಣಿನ ಗಾತ್ರದ ಉಂಡೆಯನ್ನು ಮಾಡ್ಕೊಳ್ಬೇಕು. ನಿಮಗೆ ಯಾವ ಸೈಜಲ್ಲಿ kajjaya ಬೇಕು ಆ ಸೈಜಲ್ಲಿ ಉಂಡೆಯನ್ನು ಮಾಡ್ಕೊಳ್ಬೋದು. ನಂತರ ಯಾವುದಾದ್ರೂ ಎಣ್ಣೆ ಸವರಿದ ಪ್ಲಾಸ್ಟಿಕ್ ಕವರ್ ಮೇಲೆ ಈ ಮಾಡಿಟ್ಟಿರೋ ಉಂಡೆಯನ್ನಿಟ್ಟು ಈ ರೀತಿ ಯಾವುದಾದ್ರೂ ಪ್ಲೇಟ್ನಿಂದ ಲೈಟಾಗಿ ಪ್ರೆಸ್ ಮಾಡಿದರೆ ಆಯಿತು. ಉಂಡೆ ಎಲ್ಲ ಕಡೆ ಈವನ್ ಆಗಿ ಸ್ಪ್ರೆಡ್ ಆಗ್ತದೆ. ಹೀಗೆ ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡಿದರೆ ನಮಗೆ ತೆಗಿಲಿಕ್ಕೆ ಕೂಡ ಈಸಿ. ನೋಡಿ, ಈ ರೀತಿ ಇಷ್ಟು ತಿಕ್ಕಾಗಿ ಮಾಡ್ಕೊಳ್ಬೇಕು. ಇದೇ ರೀತಿ ಉಳಿದಿರುವ ಎಲ್ಲ ಉಂಡೆಗಳನ್ನು ರೆಡಿ ಮಾಡ್ಕೊಳ್ಬೇಕು. ಹಿಟ್ಟನ್ನು ಸ್ವಲ್ಪ ತಿಕ್ಕಾಗಿಯೇ ಪ್ರೆಸ್ ಮಾಡಿಕೊಂಡ್ರೆ kajjaya ಚೆನ್ನಾಗಿ ಉಬ್ಬಿ ಬರ್ತದೆ.
ಇಲ್ಲಿ ಈಗ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಇದಕ್ಕೆ ರೆಡಿ ಮಾಡಿಟ್ಕೊಂಡಿರುವ ಕಜ್ಜಾಯವನ್ನು ಒಂದೊಂದಾಗಿ ಹಾಕೊಂಡು ಕಾಯಿಸ್ಕೊಳ್ಳೋಣ. ಇದನ್ನು ಎಣ್ಣೆಗೆ ಹಾಕಿದ ಕೂಡಲೇ ತಿರುಗಿಸಿ ಹಾಕ್ಲಿಕ್ಕೆ ಹೋಗಬೇಡಿ, ತುಂಬ ಸಾಫ್ಟ್ ಇರ್ತದೆ ಇದು. ಈ ರೀತಿ ಸೌಟಿಂದ ಇದರ ಮೇಲೆ ಸ್ವಲ್ಪ ಎಣ್ಣೆ ಹಾಕೊಂಡ್ರೆ ಪೂರಿ ಥರ ಚೆನ್ನಾಗಿ ಉಬ್ಕೊಂಡು ಬರ್ತದೆ. ಇದನ್ನು ಮೀಡಿಯಂ ಫ್ಲೇಮಲ್ಲೇ ಎರಡು ಕಡೆ ಕೆಂಪಗಾಗುವವರೆಗೆ ಕಾಯಿಸ್ಕೊಳ್ಬೇಕು. ಇದು ತುಂಬ ಎಣ್ಣೆನ ಹೀರ್ಕೊಳ್ತದೆ. ಅದಕ್ಕೆ ಎಣ್ಣೆನ ತೆಗೆದ ನಂತರ ಈ ರೀತಿ ಇನ್ನೊಂದು ಸೌಟಿಂದ ಎಣ್ಣೆನೆಲ್ಲ ಪ್ರೆಸ್ ಮಾಡಿ ತೆಗೆದು ಬಿಡಿ. ಇದೇ ರೀತಿ ಎಲ್ಲ ಕಜ್ಜಾಯಗಳನ್ನು ಕೂಡ ಒಂದೊಂದಾಗಿ ಕಾಯಿಸ್ಕೊಂಡ್ರೆ ಆಯಿತು. ಒಮ್ಮೆಗೇ 2-3 ಕಜ್ಜಾಯಗಳನ್ನು ಒಟ್ಟಿಗೆ ಹಾಕೊಂಡು ಕಾಯಿಸ್ಕೊಳ್ಳೋದು ಬೇಡ. ನಿಧಾನಕ್ಕೆ ಮೀಡಿಯಂ ಫ್ಲೇಮಲ್ಲಿ ಕಾಯಿಸ್ಕೊಂಡ್ರೆ ಎಲ್ಲ ಕಜ್ಜಾಯಗಳು ಕೂಡ ಪೂರಿ ಥರ ಉಬ್ಕೊಂಡು ಬರ್ತದೆ. ಇವತ್ತು ನಾನು ಹೇಳಿರೋ ವಿಧಾನದಲ್ಲಿ ಕಜ್ಜಾಯಗಳನ್ನು ಮಾಡಿಕೊಂಡ್ರೆ ಪಾಕ ಹದಗೆಟ್ಟು ಕಜ್ಜಾಯ ಸರಿಯಾಗಿ ಬರಲಿಲ್ಲ ಅಂತ ಹೇಳುವ ಹಾಗೇನೇ ಇಲ್ಲ. ಎಲ್ಲ ಕಜ್ಜಾಯಗಳು ಕೂಡ ಗರಿಗರಿಯಾಗಿ ಪರ್ಫೆಕ್ಟಾಗಿ ಬರ್ತದೆ. ನಾನು ತಗೊಂಡಿರೋ ಮೆಜರ್ಮೆಂಟಲ್ಲಿ ಒಂದು 10 ಕಜ್ಜಾಯ ಆಗಿದೆ. ಈ ರೀತಿ ಬೆಲ್ಲವನ್ನು ಪಾಕ ಮಾಡದೆ ಕಜ್ಜಾಯವನ್ನು ಮಾಡಿದರೆ ಕೂಡ ಕಜ್ಜಾಯ ತುಂಬಾನೇ ಗರಿಗರಿಯಾಗಿ ಬರ್ತದೆ. ಹಾಗೆಯೇ ತಿನ್ನಲಿಕ್ಕೆ ಕೂಡ ತುಂಬ ರುಚಿಯಾಗಿರ್ತದೆ. ಹಾಗಿದ್ರೆ ನೀವು ಕೂಡ ಈ ಕಜ್ಜಾಯ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರ್ತದೆ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟಲ್ಲಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೆ ಧನ್ಯವಾದಗಳು.